ದ್ರೌಪದಿಯ ಸೀರೆಗೆ ತೇಪೆ. ಈಗ ತಾನೇ ಆಶಾ ಹೇಳಿದ್ರು ಹೆಂಗೆ ನಾವು ರೀಡಿಫೈನ್ ಮಾಡ್ಕೋತೀವಿ ಚರಿತ್ರೆನ ಅಂತ ಅಂದ್ಬಿಟ್ಟು, ರೀವಿಸಿಟ್ ಮಾಡ್ತೀವಿ ಅಂತ, ಮತ್ತು ಚರಿತ್ರೆ ಮತ್ತು ವರ್ತಮಾನಕ್ಕೆ ಹೆಂಗೆ ಕೊಂಡಿ ಆಗುತ್ತೆ ಅಂತ ಸ್ವಲ್ಪ ಅದು ಅವ್ರು ಆ ಮಾತು ಹೇಳಿದ್ದಕ್ಕೆ ನಾನು ಈ ಪದ್ಯ ಓದ್ತಾ ಇದ್ದೀನಿ. ದ್ರೌಪದಿಯ ಸೀರೆಗೆ ತೇಪೆ. ಅವೇನಾದವು ವಸ್ತ್ರಾಭರಣದಲ್ಲಿ ಕೃಷ್ಣ ಕರುಣಿಸಿದ ಮಾರು ಮಾರು ಸೀರೆ? ಅಜ್ಞಾತದಲ್ಲಿ ದಿನಕ್ಕೊಂದೊಂದೇ ಉಡುತ್ತಾ ಕಳೆದಳೇನೋ ಕಾಲ? ಅಥವಾ ಸಿರಿಮುಡಿ ಕಟ್ಟುವುದಿಲ್ಲವೆಂದ ಪ್ರತಿಜ್ಞೆಯಂತೆ ಉಟ್ಟ ಸೀರೆ ಉಡುವುದಿಲ್ಲವೆಂದು ತೊಟ್ಟಿದ್ದಳ ಹಠ? ಹಾಗೇನೂ ಇಲ್ಲವಂತೆ, ಡ್ರೈ ಕ್ಲೀನರ್ ಮುಕುಂದ ಹೇಳಿದ. ದಿನ ದಿನ ಬರುತ್ತಲೇ ಇವೆಯಂತೆ ಡಾರ್ನಿಂಗ್ ಆರ್ಡರ್. ಸೆರಗಲ್ಲಿ ತೂತು ಕಾಣಿಸಿ ಜರತಾರಿಯ ಬಾರ್ಡರ್ಗಳು ಹಿಂಜಿ ಹೋಗಿ ಕಾಲಿಗೆ ತೊಡರುತ್ತವಂತೆ. ಎಳೆದರೆ ಇನ್ನಷ್ಟು ಹರಿದು ದುಶ್ಯಾಸನ ಕೈಗೇ ಬರುತ್ತದಂತೆ. ನಡುನಡುವೆ ಜರ್ದೋಸಿ ಕುಸುರಿ ತರಚುತ್ತದಂತೆ. ಸುಕ್ಕು ಹೋಗುತ್ತಲೇ ಇಲ್ಲವಂತೆ ನೆರಿಗೆಗಳಲ್ಲಿ. ಹೆಚ್ಚು ಕಾಯಿಸಿ ಇಸ್ತ್ರಿ ಮಾಡಿದರೆ ಸುಟ್ಟಿ ಮುರುಟು ಹೋಗುತ್ತದಂತೆ. ಇದೊಂದು 6 ಗಜದ ಬ್ಯಾಂಡೇಜು. ಸುತ್ತಿ ಸುತ್ತಿ ಮೈಯ ಗಾಯಗಳನ್ನು ಮುಚ್ಚಿ ಮುಚ್ಚಿ ಅವತ್ತು ಬೇಸತ್ತು ಕಿತ್ತು ಬಿಸಾಡಿ ರಜಸ್ವಲೆ ವಿರಮಿಸುತ್ತಿದ್ದಾಗ ನೈಟಿಯಲ್ಲಿ ಅಂತಃಪುರದಲ್ಲಿ ಗೊತ್ತಿರಲಿಲ್ಲ ಹಾಗೆಲ್ಲ ಆಗುತ್ತದೆಂದು. ಮುಂದೊಂದು ದಿನ ಮುಟ್ಟಿನ ರಕ್ತ ಕಲೆಯಾಗಿ ಪ್ರದರ್ಶನಗೊಂಡು ಗ್ಯಾಲರಿಗಳಲ್ಲಿ ಚರ್ಚೆಯಾಗಿ ನಿಷಿದ್ಧ ವಿಷಯಗಳು ಮುಕ್ತ ಮುಕ್ತ ಮುಕ್ತಗೊಂಡು ಡಿನ್ನರ್ ಸಮಯದಲ್ಲಿ ಟಿವಿಯಲ್ಲಿ ಸ್ಯಾನಿಟರಿ ಪ್ಯಾಡ್ಗಳ ಜಾಹೀರಾತು ನೋಡಿಕೊಂಡು ಹರಟುತ್ತಾ ಊಟ ಮಾಡುವ ದುಶ್ಯಾಸನ ದುರ್ಯೋಧನರು ನಿರೀಕ್ಷಿಸಿರಲಿಲ್ಲ ಈ ದ್ರೌಪದಿಯ ಸೀರೆ ಕತೆ ಇಷ್ಟೆಲ್ಲ ಸ್ಕ್ಯಾಮುಗಳಿಗೆ ಕಾರಣವಾಗುವುದೆಂದು. ಶೆಡ್ಡಿನಲ್ಲಿ ಹೋದ ಮಾನ ಸೆಲ್ಲಿನಲ್ಲಿ ಬರುವುದೇ? ಕೊಲೆಗಾರನನ್ನೇ ಸೋಲಿಸಿತು ಸೊಳ್ಳೆ ಸೊಳ್ಳೆ ಪರದೆ. Breaking news. Dry cleaner ಅಂಗಡಿಯಲ್ಲಿ ಎಷ್ಟೊಂದು ಹರಿದ ಸೀರೆಗಳು ಕಾಯುತ್ತಿವೆ ರಿಪೇರಿಗಾಗಿ. ಗಂಟುಗಳಲ್ಲಿ ಸಿಕ್ಕಿಕೊಂಡು ಚಡಪಡಿಸುತ್ತಾ ಸೆಳೆಯುವುದೆಷ್ಟು ಸುಲಭ ಸೀರೆ, ಮತ್ತೆ ಹೊಲಿಯುವುದು ತೇಪೆ ಹಾಕುವುದು ಕಷ್ಟ ಕಷ್ಟ. ದ್ರೌಪದಿಯ ಅಸಲಿ ಚಿನ್ನದ ಜರತಾರಿ ಹೆರಿಟೇಜ್ ಸೀರೆಗೆ ಕಷ್ಟ ಕಷ್ಟ. ತುಂಬ thanks.